ನಮಸ್ಕಾರ. ಇವತ್ತು 33ನೇ ಫೌಂಡೇಶನ್ ಡೇ ಮತ್ತು ಮೂರನೇ ಬಯೋಕಂಟ್ರೋಲ್ ಎಕ್ಸ್ಪೋ 2025 ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದ ಸಚಿವರಾದಂತಹ ಶ್ರೀ ಎಚ್.ಡಿ. ಕುಮಾರಸ್ವಾಮಿ ಅವರೇ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿರತಕ್ಕಂಥ ಸುಶ್ರೀ ಶೋಭಾ ಕರಂದ್ಲಾಜೆ ಅವರೇ ಹಾಗೂ ಐಸಿಎಆರ್ ಎನ್ಬಿಎಆರ್ ಇದರ ನಿರ್ದೇಶಕರಾದಂತಹ ಡಾಕ್ಟರ್ ಎಸ್.ಎನ್. ಸುಶೀಲ್ ಅವರೇ ಹಾಗೂ ಡಾಕ್ಟರ್ ಕೆ ಸುಬ್ಬಾರನ್ ಅವರೇ, ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ವಿಜ್ಞಾನಿ ಮಿತ್ರರೇ ಹಾಗೂ ರೈತ ಬಾಂಧವರೇ, ಮೊದಲನೇದಾಗಿ ತಮ್ಮೆಲ್ಲರಿಗೂ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಇವತ್ತಾನೆ ನಿರ್ದೇಶಕರಾದಂತಹ ಡಾಕ್ಟರ್ ಎಸ್.ಎನ್. ಸುಶೀಲ್ ಅವರು National Bureau of Agriculture Insect Resources ಈ ಸಂಸ್ಥೆ ನಡೆದು ಬಂದ ದಾರಿಯ ಬಗ್ಗೆ ನಮಗೆಲ್ಲ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಯಾವುದೇ ಒಂದು ಸಂಸ್ಥೆ ಅದರ ಮೌಲ್ಯಮಾಪನ ಮತ್ತು ಮಾನದಂಡ ಏನು ಅಂದ್ರೆ, ಎಷ್ಟು ರಿಸರ್ಚ್ ಆಗುತ್ತೆ, ಎಷ್ಟು ಆವಿಷ್ಕಾರಗಳಾಗುತ್ತೆ, ಎಷ್ಟು ರಿಸರ್ಚ್ ಪೇಪರ್ಸ್ ಆಗುತ್ತೆ, ಎಷ್ಟು ಅದರಲ್ಲಿ ಪೇಟೆಂಟ್ ಆಗುತ್ತೆ, ಅದೇ ಮಾನದಂಡ ಆಗುತ್ತೆ. ನಾನು ನಿಜವಾಗ್ಲೂ ಇವತ್ತು ಈ ಸಂಸ್ಥೆಯನ್ನ ಅಭಿನಂದಿಸ್ತೇನೆ. ಯಾಕೆಂದ್ರೆ because this ICAR NABR is pride of our state, it's a jewel of our nation ಅಂತಾನೆ ಹೇಳಬೇಕಾಗುತ್ತೆ, because it has produced more than 133 research papers, almost 4.5 for each scientist, and they're all quality papers and nearly one dozen patents. So actually we measure the credibility of the institution based on their research outputs and their contribution. What is most important, this is not just a classroom or a laboratory confined research. It has been taken onto the field. So ultimately the farmers are benefited out of these researches. My hearty congratulations to the whole team of ICAR and NABR. ಇವತ್ತು ಏನಾಗಿದೆ, ಮನುಷ್ಯನಿಗೂ ಮತ್ತು ಗಿಡಗಳಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ನಾವು ಕೂಡ ಜೀವರಾಶಿನೇ, ಅದು ಕೂಡ ಜೀವರಾಶಿನೇ. ಇವತ್ತೇನಾಗಿದೆ, ನಾವು ಸಂಶೋಧನೆಗಳು ಜಾಸ್ತಿ ಆಗ್ತಾ ಇದೆ, ಆವಿಷ್ಕಾರಗಳು ಜಾಸ್ತಿ ಆಗ್ತಾ ಇದೆ. ಅದೇ ರೀತಿ ಇವತ್ತು ವಾತಾವರಣ ಬದಲಾವಣೆ ಆಗ್ತಾ ಇದೆ. ವಾತಾವರಣ, ಕ್ಲೈಮೇಟ್ ಚೇಂಜ್ ಅಂತ ಏನ್ ಹೇಳ್ತೀವಿ, ವಾತಾವರಣ ಬದಲಾವಣೆ ಮತ್ತು ನಮ್ಮ ಕೃಷಿ ಪದ್ಧತಿ ಕೂಡ ಬದಲಾವಣೆ ಆಗ್ತಾ ಇದೆ. ಇದರಿಂದ ಇವತ್ತು ಮನುಷ್ಯರಲ್ಲೂ ಕೂಡ ರೋಗಗಳು ಜಾಸ್ತಿ ಆಗ್ತಾ ಇದೆ ಮತ್ತು ಬೆಳೆಗಳಲ್ಲೂ ಕೂಡ ರೋಗಗಳು ಜಾಸ್ತಿ ಆಗ್ತಾ ಇದೆ. ಇದು ನಿಜವಾಗ್ಲೂ ಒಂದು, ಯಾಕೆಂದ್ರೆ ಮನುಷ್ಯನ ಆರೋಗ್ಯ ಭೂಮಿಯ ಆರೋಗ್ಯದ ಮೇಲೆ ಅವಲಂಬಿತವಾಗಿದೆ, ಮನುಷ್ಯನ ಆರೋಗ್ಯ ಮಣ್ಣಿನ ಆರೋಗ್ಯದ ಮೇಲೆ ಅವಲಂಬಿತವಾಗಿದೆ, ಮನುಷ್ಯನ ಆರೋಗ್ಯ ಬೆಳೆಗಳ ಗುಣಮಟ್ಟದ ಮೇಲೆ ಇವತ್ತು ಅವಲಂಬಿತವಾಗಿದೆ. ಅದರಿಂದ ಇವತ್ತು ಭಾರತ ದೇಶದಲ್ಲಿ ಇವತ್ತು ಕೇಂದ್ರ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇವತ್ತು ಕೃಷಿ ಬಜೆಟ್ ಸುಮಾರು 1.2 ಲಕ್ಷ ಕೋಟಿ ಕೃಷಿ ಬಜೆಟ್ ಅನ್ನ ಕೊಟ್ಟಿದ್ದಾರೆ ನಮ್ಮ ಭಾರತ ದೇಶಕ್ಕೆ. ಅಂದ್ರೆ ಇವತ್ತು ಅಗ್ರಿಕಲ್ಚರು ಮತ್ತು ಹಾರ್ಟಿಕಲ್ಚರ್, that is ಕೃಷಿ ಮತ್ತು ತೋಟಗಾರಿಕೆ ಎರಡೂ ಕೂಡ ಪೈಪೋಟಿಯಾಗಿ ಕೆಲಸ ಮಾಡ್ತಾ ಇದೆ. ಭಾರತ ದೇಶದ ಕೃಷಿ ಉತ್ಪನ್ನ ಅಂದ್ರೆ ಸುಮಾರು 323 ಮಿಲಿಯನ್ ಮೆಟ್ರಿಕ್ ಟನ್ಸ್. ಆದ್ರೆ ಇವತ್ತು ತೋಟಗಾರಿಕೆ ಇನ್ನೂ ಒಂದು ಮುಂದೆ ಹೆಜ್ಜೆ ಹೋಗಿ ಅದರ ತೋಟಗಾರಿಕೆಯ ಉತ್ಪಾದನೆ ಎಷ್ಟಾಗಿದೆ ಅಂದ್ರೆ 353 ಮಿಲಿಯನ್ ಮೆಟ್ರಿಕ್ ಟನ್ಸ್. ಅಂದ್ರೆ ಇವತ್ತು ಹೆಚ್ಚು ಜನ ಇವತ್ತು ತೋಟಗಾರಿಕೆ ಹೆಚ್ಚು ಆಕರ್ಷಿತ ಆಗ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತು ಹಲವಾರು ವಿಧವಾದ ಹಣ್ಣುಗಳು, ಹಲವಾರು ವಿಧವಾದ ತರಕಾರಿಗಳು ಮತ್ತು ಅದು ಕಮರ್ಷಿಯಲ್ ಕ್ರಾಪ್ ಆಗು ಕೂಡ ಬರ್ತಾ ಇದೆ. ಹೀಗಾಗಿ ಇವತ್ತು ನಾವೇನ್ ಮಾಡ್ತಾ ಇದೀವಿ, ಈ ಕಾಯಿಲೆಗಳಿಗೆ, ಬೆಳೆಗಳಿಗೆ ಅಂದ್ರೆ ಏನಾಗ್ತಾ ಇದೆ ನೋಡಿ, ಇದು ಪರಿಸರದ ನಿಯಮ. ಮನುಷ್ಯ ಏನ್ ಮಾಡ್ತಾ ಇದ್ದಾನೆ, ನಾನು ಬೇಗ ದುಡ್ಡು ಜಾಸ್ತಿ ಮಾಡಬೇಕು, ಜಾಸ್ತಿ ಆಸ್ತಿ ಮಾಡಬೇಕು ಅಂದ್ಬಿಟ್ಟು ಆರೋಗ್ಯವನ್ನ ಕಳ್ಕೊಂತಾನೆ. ಅದೇ ರೀತಿ ನಾವು ಹೆಚ್ಚು ಬೆಳೆಗಳನ್ನ ಬೆಳಿಬೇಕು, ಹೆಚ್ಚು ಇಳುವರಿಯನ್ನ ಗಳಿಸಬೇಕು ಅಂತ ಹೆಚ್ಚು ನಾವು ರಾಸಾಯನಿಕ ಗೊಬ್ಬರವನ್ನ ಯೂಸ್ ಮಾಡ್ತೇವೆ, ಹೆಚ್ಚು ನಾವು ಕ್ರಿಮಿ ಕೀಟನಾಶಕ ಔಷಧಿಯನ್ನ ಬಳಸ್ತೇವೆ. ಇಳುವರಿ ಜಾಸ್ತಿ ಬರಬೇಕು, ಒಂದು ವರ್ಷದಲ್ಲಿ ಬೆಳಿಬೇಕಾದಂತ ಫಲ ಕೊಡಬೇಕಾದದ್ದು 3 ತಿಂಗಳಲ್ಲಿ ಬರಬೇಕು, ಅಥವಾ ಒಂದ್ ಎಕರೆಗೆ ಇಷ್ಟು ಕ್ವಿಂಟಾಲ್ ಬೇಕಾಗಿದ್ದು ಇನ್ನೂ ಜಾಸ್ತಿ ಆಗ್ಬೇಕು. ಇದರಿಂದ ಇವತ್ತು ಈ ಕೀಟನಾಶಕ ವಸ್ತುಗಳಿಂದ, ಕೀಟನಾಶಕ ಏನು ರಾಸಾಯನಿಕ ವಸ್ತುಗಳಿಂದ ಇವತ್ತು ಆರೋಗ್ಯದ ಮೇಲೆ ಬಹಳ ದುಷ್ಪರಿಣಾಮ ಆಗುತ್ತೆ. ನೋಡಿ, ಪರಿಸರದಲ್ಲಿ ಏನಾಗಿದೆ ಅಂದ್ರೆ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಅದೇ ರೀತಿ ಈ ಕೀಟಗಳು ಅಂದ್ರೆ ನಾವು ಏನ್ ಪೆಸ್ಟ್ ಅಂತ ಏನ್ ಹೇಳ್ತೀವಿ, ಅದರಲ್ಲಿ ನಮಗೆ ಉಪಯೋಗಕ್ಕೆ ಬರತಕ್ಕಂತ ಮನುಷ್ಯನಿಗೆ ಮತ್ತು ಬೆಳೆಗಳಿಗೆ ಉಪಯೋಗಕಾರಿ ಆದಂತ ಕೀಟಗಳು ಇದೆ ಮತ್ತು ಅಪಾಯಕಾರಿ ಕೀಟಗಳು ಇದೆ. ಇದು ಬಯೋ ಕಂಟ್ರೋಲ್ ಅಂತ ಏನಂತಂದ್ರೆ, ನಾವು ಈ ಅಂದ್ರೆ ಪ್ರತಿಯೊಂದು ಜೀವಿಗೂ ನಮ್ಮ ಪರಿಸರದಲ್ಲಿ ಪ್ರತಿಯೊಂದು ಜೀವಿಗೂ ಅಥವಾ ಪ್ರತಿಯೊಂದು ಕೀಟಗಳಿಗೂ ಸ್ವಾಭಾವಿಕವಾದಂತ ಶತ್ರು ಕೀಟ ಇದ್ದೇ ಇರುತ್ತೆ. ಆ ಶತ್ರು ಕೀಟವನ್ನ ಉಪಯೋಗಿಸ್ಕೊಂಡು ಉಪಯೋಗ ಅಂದ್ರೆ ಈ ಉಪಯೋಗಕ್ಕೆ ಬೇಕಾದಂತ ಕೀಟಗಳನ್ನ ಉಪಯೋಗಿಸ್ಕೊಂಡು ಶತ್ರು ಕೀಟವನ್ನ ನಾಶ ಪಡುವಂಥದ್ದು. ಅದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಾನು.
ಮನೆಯಲ್ಲಿ ಅಥವಾ ಯಾವುದೇ ಒಂದು ಗೋಡನ್ ಆಗ್ಬೋದು, ಎಲ್ಲಾದ್ರೂ ಆಗ್ಬೋದು, ಈ ಇಲಿ ಜಾಸ್ತಿ ಇದ್ರೆ ಬೆಕ್ಕನ್ನ ಬಿಡ್ತೀವಿ ನಾವು. ಬೆಕ್ಕನ್ನ ಯಾಕೆ ಬಿಡ್ತೀವಿ ಅಂದ್ರೆ ಇಲಿ ತಿನ್ಲಿ ಅಂತ. ಆದ್ರೆ ಈ ಆಧುನಿಕ ಬೆಕ್ಕುಗಳು ಏನಾಗುತ್ತೆ, ಹೆಚ್ಚು ಹಾಲನ್ನ ಕುಡ್ಕೊಂಡು ಹೋಗ್ಬಿಡ್ತವೆ, ಜಾಸ್ತಿ ಇಲಿಗಳನ್ನ ಮುಟ್ಟೋದಿಲ್ಲ. ಸೊ ಅದರಿಂದ ಇದು ನಮ್ಮ ಪರಿಸರದ ನಿಯಮನೇ ಆಗಿದೆ. ನೀವು ಹಿಂದೆ ನೋಡಿ, ಯಾವುದು ರಾಮಾಯಣನೇ ತಗೊಳ್ಳಿ, ಮಹಾಭಾರತ ತಗೊಳ್ಳಿ, ಸರ್ಪಾಸ್ತ್ರ ಬಿಟ್ರೆ ಗರುಡಾಸ್ತ್ರ ಅಂದ್ರೆ ಅದೇ ಕಾನ್ಸೆಪ್ಟ್. ಅದೇ ರೀತಿ ನಿಮಗೆ ಬೆಂಕಿ ಅಸ್ತ್ರ ಬಿಟ್ರೆ ಅದಕ್ಕೆ ಜಲಾಸ್ತ್ರ, ನೀರಿನ ಅಸ್ತ್ರ. ಸೊ ಅದೇ ಕಾನ್ಸೆಪ್ಟ್ ಅಲ್ಲಿ ಇವತ್ತು ಬಯೋ ಕಂಟ್ರೋಲ್ ಅನ್ನ ಉಪಯೋಗಿಸ್ಕೊಂಡು ನಾವು ಬೆಳೆಗಳಿಗೆ ಬರ್ತಕ್ಕಂತ ರೋಗಗಳನ್ನ ಹೇಗೆ ತಟ್ಟಬಹುದು. ಇವತ್ತು ಈ ಜೈವಿಕ ತಂತ್ರಜ್ಞಾನ ಏನಿದೆ, ಜೈವಿಕ ತಂತ್ರಜ್ಞಾನದ ಪದ್ಧತಿಯನ್ನ ನಾವು ಹೆಚ್ಚು ಅಳವಡಿಸ್ಕೋಬೇಕಾಗುತ್ತೆ. ಇವತ್ತು ಒಂದು ಅಧ್ಯಯನದ ಪ್ರಕಾರ ಭಾರತ ದೇಶದಲ್ಲಿ ಈ ಕಾಯಿಲೆಗಳಿಂದ ಕ್ರಾಪ್ ಲಾಸ್ ಎಷ್ಟಿದೆ, what is the amount of crop loss because of pest, because of infection by the pest is somewhere around 15 to 35%. 15 to 35% of the crops is destroyed by the pest. ಇದರಿಂದ ಎಷ್ಟು ಇದರದ್ದು ರೆವೆನ್ಯೂ ಲಾಸ್ ನಮ್ಮ ಫಾರ್ಮರ್ಸ್ಗೆ, ರೈತರಿಗೆ ಎಷ್ಟು ನಷ್ಟ ಆಗ್ತಾ ಇದೆ ಇದು ಅಂದ್ರೆ ಸುಮಾರು 90,000 ಕೋಟಿ ಈ ಬೆಳೆಗಳಿಗೆ ಬರುವ ಕಾಯಿಲೆಗಳಿಂದ ಇವತ್ತಿದಾಗ್ತಾ ಇದೆ. ಮತ್ತು ಇವತ್ತು ಈ ಆಧುನಿಕ ಕೃಷಿ ಪದ್ಧತಿಯಲ್ಲಿ ನೋಡಿ, ಹಿಂದೆ ಮನೆಗೊಂದು ತಿಪ್ಪೆ ಇತ್ತು, ಮನೆಗೊಂದು ತಿಪ್ಪೆ ಇತ್ತು. ಸಾವಯವ ಕೃಷಿ, ಈಗ ಸಾವಯವ ಕೃಷಿ ಬಗ್ಗೆ ಹೆಚ್ಚು ಮಾತಾಡ್ತಾ ಇದೀವಿ ನಾವು. ಹಿಂದೆ ಪ್ರತಿಯೊಂದು ಗ್ರಾಮದಲ್ಲೂ ಮಾಡ್ತಿದ್ದೆ ಸಾವಯವ ಕೃಷಿ. ಇವತ್ತೇನಾಗಿದೆ, ಈ ಸಾವಯವ ಕೃಷಿ ಬಹಳ ಕಡಿಮೆ ಆಗಿದೆ. ಎಲ್ಲೂ ಕೂಡ ದನಕರುಗಳನ್ನ ನಾವು ಜಾಸ್ತಿ ಸಾಕ್ತಾ ಇಲ್ಲ. ಅದೇ ರೀತಿ ನಾವು ಈ ತಿಪ್ಪೆ ಗೊಬ್ಬರವನ್ನು ಕೂಡ ಉಪಯೋಗಿಸ್ತಾ ಇಲ್ಲ. ಈಗ ನಾವು ರಾಸಾಯನಿಕ ಗೊಬ್ಬರವನ್ನ ಹೆಚ್ಚು ಉಪಯೋಗಿಸ್ತಾ ಇದ್ದೇವೆ. ಅಂದ್ರೆ ಈ ಏನ್ ಹೇಳ್ತೇವೆ ನಾವು ರಾಸಾಯನಿಕ ಗೊಬ್ಬರ, ಈ ಇದಕ್ಕೋಸ್ಕರ ಪೆಸ್ಟಿಸೈಡ್ಸ್ ನ ಔಷಧಿಗಳನ್ನು ಉಪಯೋಗಿಸ್ತೇವೆ. ಒಂದು ಕಡೆ ರಾಸಾಯನಿಕ ಗೊಬ್ಬರ ಉಪಯೋಗಿಸ್ತಾ ಇದ್ದೇವೆ, ಇನ್ನೊಂದು ಕಡೆ ನಾವು ಈ ಕೀಟನಾಶಕ ಇದು ಔಷಧಿಯನ್ನ ಸಿಂಪಡಿಸ್ತಾ ಇದ್ದೇವೆ. ಇದರಿಂದ ಏನಾಗ್ತಾ ಇದೆ, ನಾವು ಮನುಷ್ಯರ ಆರೋಗ್ಯ ಹಾಳಾಗ್ತಾ ಇದೆ, ಇದರಿಂದ ಪರಿಸರ ಆರೋಗ್ಯ ಕೂಡ ಹಾಳಾಗ್ತಾ ಇದೆ. ನೋಡಿ, ಬಹಳ ಮುಖ್ಯವಾದ ಪರಿಸರಕ್ಕೆ ಮನುಷ್ಯ ಬೇಕಾಗಿಲ್ಲ, ಪರಿಸರಕ್ಕೆ ಮನುಷ್ಯ ಬೇಕಾಗಿಲ್ಲ, ಮನುಷ್ಯರಿಗೆ ಪರಿಸರ ಬೇಕಾಗಿದೆ, ಮನುಷ್ಯರಿಗೆ ಪರಿಸರ ಬೇಕಾಗಿದೆ. ಒಂದು ಅಧ್ಯಯನದ ಪ್ರಕಾರ ಕಳೆದ 20 ವರ್ಷದಲ್ಲಿ ನಾವು ಶೇಕಡ 20ರಷ್ಟು, 20 ಪಟ್ಟು ಹೆಚ್ಚು ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸ್ತಾ ಇದ್ದೇವೆ. 20 ಪಟ್ಟು ನಾವು ಹೆಚ್ಚು ಕೀಟನಾಶಕ ಔಷಧಿಯನ್ನು ಉಪಯೋಗಿಸ್ತಾ ಇದ್ದೇವೆ. ಅದರಿಂದ ಎಷ್ಟೋ ವಿದೇಶಗಳಲ್ಲಿ ಇವತ್ತು ಶೇಕಡ 70ರಷ್ಟು ಈ ಪೆಸ್ಟಿಸೈಡ್ಸ್ ನ ಬ್ಯಾನ್ ಆಗಿದೆ, ಬ್ಯಾನ್ ಮಾಡಿದ್ದಾರೆ. In many countries like Europe and America, they banned 70% of the pesticides. So ಅದರಿಂದ ಇವತ್ತು ನಮ್ಮ ಮುಂದೆ ಇರತಕ್ಕಂತ ವಿಚಾರ, ಆದಷ್ಟು ನಾವು ಈ ರಸಗೊಬ್ಬರವನ್ನ ಕಡಿಮೆ ಮಾಡಬೇಕು, ಕಡಿಮೆ ಯೂಸ್ ಮಾಡಬೇಕು. ಅದೇ ರೀತಿ ಕೀಟನಾಶಕ ಇದು ಸಿಂಪಡಿಸೋದನ್ನು ಕೂಡ ನಾವು ಕಡಿಮೆ ಉಪಯೋಗಿಸಬೇಕು. ಅಥವಾ ಅದಕ್ಕೋಸ್ಕರ ಇದಕ್ಕೆ ಮದ್ದು ಏನಪ್ಪಾ ಅಂದ್ರೆ ಜೈವಿಕ ತಂತ್ರಜ್ಞಾನ. ಇವತ್ತೇನ್ ಮಾಡಿದೆ ನಮ್ಮ ಇನ್ಸ್ಟಿಟ್ಯೂಟ್ ಇವತ್ತು ICAR NABR ಅವರು, ಇದನ್ನ ಹೆಚ್ಚು ಹೆಚ್ಚು ನಾವು ಅವೇರ್ನೆಸ್, ಜನಜಾಗೃತಿ ರೈತರಲ್ಲಿ ಮೂಡಿಸುವಂತಹ ಕಾರ್ಯವನ್ನ ನಾವು ಮಾಡಬೇಕಾಗಿದೆ. ಯಾಕೆಂದ್ರೆ ಇವತ್ತು ನಾವು ಈ ಅಪಾಯಕಾರಿ ಕೀಟಗಳನ್ನ ನಮ್ಮಲ್ಲೇ ಇರತಕ್ಕಂತ ಉಪಾಯಕಾರಿ ಉಪಯೋಗಕ್ಕೆ ಬರತಕ್ಕಂತ ಕೀಟಗಳನ್ನ ಉಪಯೋಗಿಸಿ, ಯಾಕೆಂದ್ರೆ ಇದನ್ನ ಆಲ್ಮೋಸ್ಟ್ 4 ಲಕ್ಷ ಇದು ಅಂದ್ರೆ they have insect bank also, almost they have insect bank ಇದೆ. ಅದನ್ನ ಉಪಯೋಗಿಸಿಕೊಂಡು ರೈತರುಗಳು ಅದನ್ನ ಹೆಚ್ಚು ಉಪಯೋಗಿಸಬೇಕು. ಯಾಕೆಂದ್ರೆ ಇವತ್ತು ನೋಡ್ಬೋದು, ಭಾರತ ದೇಶದಲ್ಲಿ ಶೇಕಡ 60ರಷ್ಟು ಸಾವುಗಳು ಈ ಜೀವನ ಶೈಲಿ ಆಧಾರಿತ ಕಾಯಿಲೆಗಳಿಂದ ಬರ್ತಾ ಇದ್ದಾವೆ. ಇದು ಹಾರ್ಟ್ ಅಟ್ಯಾಕ್ ಆಗ್ಬೋದು, ಸಕ್ಕರೆ ಕಾಯಿಲೆ ಆಗ್ಬೋದು, ಅಧಿಕ ರಕ್ತದ ಒತ್ತಡ ಆಗ್ಬೋದು, ಅಥವಾ ಇದು ಸ್ಟ್ರೋಕ್ ಆಗ್ಬೋದು, ಕ್ಯಾನ್ಸರ್ ಆಗ್ಬೋದು. ಅಂದ್ರೆ ಇದೆಲ್ಲ ಇದಕ್ಕೆ ಇವತ್ತು ಕಾರಣ ಏನಾಗಿದೆ? ನಮ್ಮ ಫುಡ್ ಹ್ಯಾಬಿಟ್ಸ್ ಚೇಂಜ್ ಆಗಿದೆ, ನಾವು ಸೇವಿಸುವ ಆಹಾರ ಚೇಂಜ್ ಆಗಿದೆ, ನಾವು ಬೆಳೆಯುವ ಪದ್ಧತಿ ಬದಲಾವಣೆ ಆಗಿದೆ. ಅಂದ್ರೆ ಆಹಾರದಲ್ಲೂ ಕೂಡ ವಿಷ ಇದೆ, ಆಹಾರದಲ್ಲೂ ಕೂಡ ವಿಷ. ನಾವು ಪ್ರತಿದಿನ, ಯಾಕೆಂದ್ರೆ ಇದೆಲ್ಲ ಉಪಯೋಗಿಸೋದ್ರಿಂದ ನಾವು ತರಕಾರಿಗಳ ಮೇಲೆ, ಮೊನ್ನೆ ಒಂದು ರಿಪೋರ್ಟ್ ಇತ್ತು, ಅಮೆರಿಕಾದಲ್ಲಿ ಏನಾಗಿದೆ, ಈ ಗ್ರಾಸ್ ಅಂತ ಇರುತ್ತೆ ಹುಲ್ಲು, ಅದಕ್ಕೆ ಈ ಪೆಸ್ಟಿಸೈಡ್ ಅನ್ನ ಸಿಂಪಡಿಸಿ ಸುಮಾರು ಜನರಿಗೆ ಕಾಯಿಲೆ ಬಂದಿದೆ. ಅದೆಷ್ಟೋ ಬಿಲಿಯನ್ ಡಾಲರ್ ಕಂಪನ್ಸೇಷನ್ ಕೊಡುವಂತ ಕೆಲಸ ಘಟನೆ ಕೂಡ ನಡೆದಿದ್ದಾವೆ. ಅದರಿಂದ ಇವತ್ತು ನಾವು ಸೇವಿಸುವ ತರಕಾರಿಗಳಾಗ್ಬೋದು, ಹಣ್ಣುಗಳಾಗ್ಬೋದು, ಬೆಳೆ ಉತ್ಪನ್ನಗಳಾಗ್ಬೋದು, ಆದಷ್ಟು ಇವತ್ತು ರಾಸಾಯನಿಕ ಗೊಬ್ಬರಗಳನ್ನ ಮತ್ತು ಈ ಕೀಟನಾಶಕ ಔಷಧಿಗಳ ಬಳಕೆ ಬಹಳ ಕಡಿಮೆ ಆಗ್ಬೇಕು. ಅದಕ್ಕೆ ಸಿದ್ಧ ಔಷಧಿ ಏನಪ್ಪಾ ಅಂದ್ರೆ ಬಯೋ ಕಂಟ್ರೋಲ್, ಜೈವಿಕ ತಂತ್ರಜ್ಞಾನವನ್ನ ಬಳಕೆ ಮಾಡಿಕೊಂಡು ನಾವು ಬೆಳೆಗಳಲ್ಲಿ ಬರತಕ್ಕಂತಹ ನಾವು ಈ ರೋಗವನ್ನ ನಿಯಂತ್ರಣ ಮಾಡಬೇಕು. ಸೊ ಆ ದಿಕ್ಕಿನಲ್ಲಿ ಇವತ್ತು NBAR ಉತ್ತಮವಾದಂತ ಕೆಲಸವನ್ನ ಮಾಡ್ತಾ ಇದೆ. ಇದರಿಂದ ಬಹಳ ಮುಖ್ಯವಾದದ್ದು ಒಂದು ಇವು ನೋಡ್ಬೋದು, ಇವತ್ತು ಭೂಮಿ ಮಾಲಿನ್ಯ ಬಗ್ಗೆ ಕೂಡ ಮಾಡ್ತಾ ಇದ್ದೇವೆ, ಮಣ್ಣಿನ ಮಾಲಿನ್ಯ ಕೂಡ ಆಗ್ತಾ ಇದೆ. ಇವತ್ತು ವಾಯು ಮಾಲಿನ್ಯ ಅಂತೀವಿ ಅಥವಾ ನೀರಿನ ಮಾಲಿನ್ಯ ಜೊತೆಗೆ ಇವತ್ತು ಮಣ್ಣಿನ ಮಾಲಿನ್ಯ ಜಾಸ್ತಿಯಾಗಿ ಇವತ್ತು ನೋಡ್ಬೋದು, ಕೆಲವೆಲ್ಲ ಈ ಕೆರೆಗಳಿಗೆ ನೀರು ತುಂಬಿಸುವ ಕೆಲಸ ಆಗ್ತಾ ಇದೆ ಕೆಲವೆಲ್ಲ. ಅದರಿಂದ ಕೆಲವು ರೆಸಿಡೆನ್ಷಿಯಲ್ ಏರಿಯಾ ಆಗ್ಬೋದು, ಕೆಲವು ಕಾರ್ಖಾನೆಗಳಿಂದ ಸಿವೇಜ್ ಸರಿಯಾಗಿ ಟ್ರೀಟ್ ಮಾಡದಲೆ ಕೆರೆಯನ್ನ ತುಂಬಿಸಿ ಏನಾಗಿದೆ, ಕೆರೆ ಸುತ್ತ ಇರತಕ್ಕಂತ ಭೂಮಿ ಅದರಿಂದ it is contaminated with sewage water. ನಾವು ಆಸ್ಪತ್ರೆಗೆ ಎಷ್ಟು ಮಹತ್ವ ಕೊಡ್ತೀವೋ, ನಾವು ಮನುಷ್ಯರ ಚಿಕಿತ್ಸೆಗೆ ಎಷ್ಟು ಮಹತ್ವ ಕೊಡ್ತೀವೋ, ಅದೇ ರೀತಿ ಈ ಸಿವೇಜ್ ಟ್ರೀಟ್ಮೆಂಟ್ಗೂ ಅಷ್ಟೇ ಮಹತ್ವ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆಂದ್ರೆ ಇವತ್ತು ಒಂದು ಗೈಡ್ ಲೈನ್ ಇದೆ, ಸಿಪಿಬಿ, ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಗೈಡ್ ಲೈನ್ ಇದೆ. ಅದನ್ನ ಟೆರಿಷಿಯರಿ ಟ್ರೀಟ್ಮೆಂಟ್ ಮಾಡಿ ನಂತರ ಕೆರೆಗಳಿಗೆ ಬಿಡಬೇಕು. ಇವತ್ತು ನಮ್ಮಲ್ಲಿ ಇವತ್ತು ಟೆರಿಷಿಯರಿ ಟ್ರೀಟ್ಮೆಂಟ್ ಆಗ್ತಾ ಇಲ್ಲ, ಸೆಕೆಂಡರಿ ಟ್ರೀಟ್ಮೆಂಟ್ ಸರಿಯಾಗಿ ಆಗ್ತಾ ಇಲ್ಲ. ಅದನ್ನ ಟ್ರೀಟ್ಮೆಂಟ್ ಇಲ್ದೇನೆ ಇವತ್ತು ಕೆರೆಗಳು ಬಿಟ್ಟಿದ್ದಾರೆ. ಇದು ಕೆಲವು ಕೋಲಾರ ಭಾಗ ಆಗ್ಬೋದು, ಚಿಕ್ಕಬಳ್ಳಾಪುರ ಆಗ್ಬೋದು, ಆನೇಕಲ್ ಭಾಗ ಆಗ್ಬೋದು. ಇದರಿಂದ ಏನಾಗಿದೆ, ಅಂತರ್ಜಲ ಕೂಡ ಮಾಲಿನ್ಯ ಆಗಿದೆ. ಅಲ್ಲಿ ಬೋರ್ವೆಲ್ ತೆಗೆದ್ರು ಕೂಡ ಅದೇ ನೀರು ಬರುತ್ತೆ. ಆ ನೀರಿನಲ್ಲಿ ಲೋಹದ ಅಂಶ, ಮೆಟಲ್ ಅಂಶ ತುಂಬಾ ಜಾಸ್ತಿ ಆಗಿ ಹಲವಾರು ಕಾಯಿಲೆಗಳು ಬರ್ತಾ ಇದೆ. ಕ್ಯಾನ್ಸರ್ ಕಾಯಿಲೆ ಆಗ್ಬೋದು ಅಥವಾ ಅಲರ್ಜಿ ಕಾಯಿಲೆಗಳಾಗ್ಬೋದು. ಅದರಿಂದ ಇವತ್ತು ಮನುಷ್ಯನ ಆರೋಗ್ಯ ಮಣ್ಣಿನ ಆರೋಗ್ಯದ ಮೇಲೆ ಅವಲಂಬಿತವಾಗಿದೆ. ಮನುಷ್ಯನ ಆರೋಗ್ಯ ಇವತ್ತು ನಾವು ತಿನ್ನುವ ಆಹಾರ ಪದಾರ್ಥಗಳನ್ನು ಅವಲಂಬಿತವಾಗಿದೆ. ಅದರಿಂದ ನಾವು ಇವತ್ತು ಮನುಷ್ಯನ ಆರೋಗ್ಯ ಚೆನ್ನಾಗಬೇಕು, ಪರಿಸರದ ಆರೋಗ್ಯ ಚೆನ್ನಾಗಬೇಕು ಅಂದ್ರೆ ಬಯೋ ಕಂಟ್ರೋಲ್ ಅನ್ನ ನಾವು ಜೈವಿಕ ತಂತ್ರಜ್ಞಾನವನ್ನ ಉಪಯೋಗಿಸಿ ನಾವು ಬೆಳೆಗಳನ್ನ ಬೆಳೆದ್ರೆ ಬಹುಶಃ ರೈತರ ಬದುಕು ಹಸನಾಗುತ್ತೆ ಅಂತ ಹೇಳಿ ನನ್ನ ಮಾತನ್ನು.